ಹಲೋ ಸ್ನೇಹಿತರೆ, welcome back to Shubha channel. ನಾಳೆ 19ನೇ ತಾರೀಕು ನಮಗೆ ಹುಣ್ಣಿಮೆ ಇದೆ. ಅದರಲ್ಲೂ ನೂಲು ಹುಣ್ಣಿಮೆ ಹಾಗೆಯೇ ರಕ್ಷಾಬಂಧನ್ ಕೂಡ ಇದೆ ಸ್ನೇಹಿತರೆ. ಈ ದಿನ ನೀವು 19ನೇ ತಾರೀಕಿನ ದಿನ 19 ರೂಪಾಯಿನ ಈ ಜಾಗದಲ್ಲಿ ಇಡೋದ್ರಿಂದ ನಿಮ್ಮ ಏನು ದುಡಿತೀರಾ ನೋಡಿ, ದುಡಿದಂಥ ಹಣ ನಿಮಗೆ ನಿಲ್ಲೋದಕ್ಕೆ ಶುರುವಾಗುತ್ತೆ. ಎಷ್ಟೋ ಜನದ ಮನೇಲಿ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ 1 ರೂಪಾಯಿನೂ ಇರಲ್ಲ ಅನ್ನೋರು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇದು ಹಣ ಮನೆಯಲ್ಲಿ ಉಳಿಯೋದಕ್ಕೋಸ್ಕರನೇ ಈ ರೆಮಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಾನು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿದ್ರು ಏನೇ ಅಂದರೂ ಮಂತ್ ಎಂಡ್ ಆಗೋಷ್ಟರಲ್ಲಿ ನಮ್ಮ ಮನೇಲಿ 1 ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ, ಬರೀ ಖರ್ಚೇ ಹೆಚ್ಚಾಗಿದೆ ಹೊರತು ಇನ್ನೂ ಸಾಲ ಮಾಡೋ ಪರಿಸ್ಥಿತಿನೇ ಬರುತ್ತೆ ಹೊರತು ನಾವು ದುಡ್ದಿರೋ ಅಮೌಂಟಲ್ಲಿ ಸ್ವಲ್ಪನೂ ಉಳ್ಸೋಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹಣ ಯಾವ ರೀತಿಯಾಗಿ ಉಳಿತಾಯ ಮಾಡಬೇಕು ಅಂದರೆ, ನೀವು ಈ ಕೆಲಸ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಅನ್ನೋದು ಉಳಿತಾಯ ಆಗುತ್ತೆ. ಹಾಗೆಯೇ ಎಲ್ಲ ಮೂಲೆ ಮೂಲೆಗಳಿಂದ ಹಣ ನಿಮ್ಮ ಹತ್ರ ಬಂದು ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಗಂಡಸರು ಅಂದರೆ ಗಂಡು ಮಕ್ಕಳೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಿಮ್ಮ ಮನೇಲಿ ಯಾರು ದುಡಿತಾ ಇದ್ದಾರೆ ನೋಡಿ, ಅವರು ಮಾಡಬೇಕಾಗತ್ತೆ ಸ್ನೇಹಿತರೆ. ಬಿಸ್ನೆಸ್ ಮಾಡ್ತಾ ಇರೋರಾಗಲಿ ಅಥವಾ ಜಾಬ್ಗೆ ಹೋಗ್ತಾ ಇರೋರಾಗಲಿ, ಇವರಲ್ಲಿ ಗಂಡು ಮಕ್ಕಳು ಯಾರು ದುಡಿತಾರೆ ನೋಡಿ, ಅವರು ಮಾಡುವಂಥ ಕೆಲಸ ಇದು. ಈ ಥರದ್ದೊಂದು ಸ್ಟೀಲ್ ಬಾಕ್ಸ್ ತೊಗೊಬೇಕಾಗತ್ತೆ. ಇದು ಗುಂಡಿ ಅಂತಲೇ ಇದೆ, ಅಂದರೆ ಪಿಗ್ಗಿ ಬ್ಯಾಂಕ್ ಅಂತ ನಾವು ಅಂತೀರಲ್ಲ, ಇದು ಪ್ಲಾಸ್ಟಿಕ್ ತೊಗೊಬಾರ್ದು, ಯಾವುದೇ ಕಾರಣಕ್ಕೂ ಮಣ್ಣಿನ ತೊಗೊಬಾರ್ದು. ಈ ರೀತಿಯಾದ ನೀವು ಈ ಶೇಪಿಂದು ಅಂದರೆ ಸ್ಕ್ವಯರ್ ಆಗಲಿ ಅಥವಾ ರೆಕ್ಟ್ಯಾಂಗಲ್ ಆಗಲಿ, ಇವೆರಡು ಶೇಪ್ ಇರುವಂಥ ಸ್ಟೀಲ್ ಬಾಕ್ಸೇ ತೊಗೊಬೇಕಾಗತ್ತೆ ಸ್ನೇಹಿತರೆ. ಬೇರೆ ಯಾವ ಬಾಕ್ಸ್ ತೊಗೊಳಕ್ಕೂ ಬರಲ್ಲ. ಇದನ್ನೇನು ಮಾಡಬೇಕು ಅನ್ನೋದಾದರೆ, ನಾರ್ತ್ ಈಸ್ಟ್ ಕಾರ್ನರ್, ನಿಮ್ಮ ಮನೆಯ ನಾರ್ತ್ ಈಸ್ಟ್ ಕಾರ್ನರ್ ನೋಡ್ಕೊಳ್ಳಿ ಎಲ್ಲಿ ಬರುತ್ತೆ ಅಂತ. ನಾರ್ತ್ ಈಸ್ಟ್ ಕಾರ್ನರಲ್ಲಿ ಈ ಬಾಕ್ಸನ್ನು ಇಡಿ. ಇನ್ನು ನಾಳೆ 19ನೇ ತಾರೀಕು 19 ರೂಪಾಯಿ ಈ ರೀತಿಯಾದ 10 ರೂಪಾಯಿ ನೋಟ್ ತೊಗೊಬೇಕು. ಹಾಗೆಯೇ 5 ರೂಪಾಯಿದು ಒಂದಾಗಲಿ ಅಥವಾ ಒಂದೊಂದು ರೂಪಾಯಿ ನಾಲ್ಕಾಗಲಿ ಅಥವಾ 10 ರೂಪಾಯಿ ಒಂದು ನೋಟ್ ತೊಗೊಳ್ಳಿ, ಒಂದೊಂದು ರೂಪಾಯಿದು 9 ಕಾಯಿನು, ಈ ರೀತಿಯಾಗಿ ಒಟ್ಟು ಒಂದು ನೋಟ್ ಇರಬೇಕು ಮತ್ತು ಕಾಯಿನು ಇರಬೇಕು, ಎರಡು ಮಿಕ್ಸ್ ಇರಬೇಕು ಸ್ನೇಹಿತರೆ. ಈ ರೀತಿಯಾಗಿ ನೀವು ನೋಡ್ಕೊಬೇಕಾಗತ್ತೆ. ಯಾಕೆಂದರೆ ಈಗ 10 ರೂಪಾಯಿ ನೋಟಂತೂ ಎಲ್ಲ ಕಡೆ ಸಿಗುತ್ತೆ. ಹಾಗಾಗಿ ಒಂದೊಂದು ರೂಪಾಯಿ ಆಗಲಿ, 2 ರುಪೀಸ್ ಆಗಲಿ ಅಥವಾ 5 ರುಪೀಸ್ ಆಗಲಿ, ಒಟ್ಟು 9 ರೂಪಾಯಿ ನೀವು ನೋಡ್ಕೊಬೇಕಾಗತ್ತೆ. 19 ರೂಪಾಯಿನ ಆ ಬಾಕ್ಸಲ್ಲಿ ಪ್ರತಿದಿನವೂ ನೀವು ಮನೆಯಿಂದ ಹೋಗ್ತಾ ಇರ್ತೀರಲ್ಲ, ಆ ಟೈಮಲ್ಲಿ ಆ ಉಂಡಿಯಲ್ಲಿ 19 ರೂಪಾಯಿನ ಹಾಕಿ ಹೋಗೋದಾಗಲಿ ಅಥವಾ ನೀವು ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರು ನೀವು ಆ 19 ರೂಪಾಯಿನ ನೀವು ಆ ಉಂಡಿಯಲ್ಲಿ ಹಾಕಿ ನೀವು ಹೇಳ್ಕೊಬೇಕು, ನನಗೆ ಹೆಚ್ಚು ದುಡ್ಡು ಬರಬೇಕು, ಖರ್ಚು ಕಡಿಮೆ ಹಾಕಬೇಕು, ನನಗೆ ಬರಬೇಕಾದ ಹಣ ನನಗೆ ಬರಬೇಕು ಅಂತ ಹೇಳ್ಕೊಂಡು ನೀವು ಉಂಡಿಯಲ್ಲಿ ಆ ಹಣವನ್ನು ಹಾಕಿ ನೀವು ಕೆಲಸಕ್ಕೆ ಹೋಗೋದಾಗಲಿ ಅಥವಾ ಬಿಸ್ನೆಸ್ ಮಾಡೋರು ಬಿಸ್ನೆಸ್ ಮಾಡೋದಕ್ಕೆ ಹೋಗ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ಹೋಗಬೇಕಾಗತ್ತೆ. ಪ್ರತಿ ದಿನವೂ ಹಾಕಬೇಕು. ಇದನ್ನು 19th ಶುರು ಮಾಡಬೇಕು. ಅಕಸ್ಮಾತ್ ನಿಮಗೆ ಈ ಮಂತು ನಾಳೆ 19th ಇದೆ, ಅದರಲ್ಲೂ ಹುಣ್ಣಿಮೆ ಬೇರೆ ಇದೆ, ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಅಕಸ್ಮಾತ್ ನಾಳೆ ಆಗಲಿಲ್ಲ, ನನಗೆ ಆ ಉಂಡಿ ಸಿಗಲಿಲ್ಲ ಅಥವಾ ನಾನು ನಾಳೆ ನಿಮ್ಮ ವಿಡಿಯೋ ನೋಡಿರಲಿಲ್ಲ ಅಂದರೆ ನೀವು ನೆಕ್ಸ್ಟ್ ಮಂತ್ 19th ಬರುತ್ತಲ್ಲ, ಆ 19th ಡೇಟಲ್ಲಿ ಇದನ್ನು ಮಾಡಬೇಕಾಗತ್ತೆ. ಪ್ರತಿ ದಿನವೂ ಈ ಉಂಡಿಗೆ ನೀವು 19 ರೂಪಾಯಿನನ್ನು ಹಾಕಿ ನೀವು ಈ ಮಾತನ್ನು ಹೇಳ್ಕೊಂಡು ಕೆಲಸಕ್ಕೆ ಅಥವಾ ಬಿಸ್ನೆಸ್ ಮಾಡೋದಕ್ಕೆ ಹೋಗಬೇಕಾಗತ್ತೆ ಸ್ನೇಹಿತರೆ. ಅಕಸ್ಮಾತು ಈ ದಿನ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಒಂದೊಂದು ದಿನ ಮಿಸ್ ಆದರೆ ಏನೂ ಆಗಲ್ಲ ಸ್ನೇಹಿತರೆ. ಆದರೆ ತುಂಬ ದಿನ ಮಿಸ್ ಆಗೋದು ಬೇಡ. ಇಲ್ಲಲ್ಲಿ ಒಂದು 3-4 ದಿನ ಮಿಸ್ ಆದರೆ ಪರವಾಗಿಲ್ಲ, ಹಾಗಂತ ಜಾಸ್ತಿ ಮಿಸ್ ಆಗೋದು ಬೇಡ. ಪ್ರತಿ ದಿನವೂ ನೀವು 19 ರೂಪಾಯಿನನ್ನು ಹಾಕಿ ಈ ಮಾತನ್ನು ಹೇಳ್ಕೊಂಡು ನೀವು ಕೆಲಸಕ್ಕೆ ಹೋಗೋದು ಆಗಲಿ ಅಥವಾ ಬಿಸ್ನೆಸ್ ಮಾಡೋಕ್ಕೆ ಹೋಗೋರು ಬಿಸ್ನೆಸ್ ಮಾಡೋಕ್ಕೆ ಹೋಗೋದಾಗಲಿ ಅಥವಾ ಶಾಪ್ ಇರೋರು ಶಾಪಿಗೆ ಹೋಗೋದಾಗಲಿ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಮನೆ ಹೆಣ್ಣು ಮಕ್ಕಳು ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹೆಣ್ಮಕ್ಳು ಸೌತ್ ಈಸ್ಟ್ ಕಾರ್ನರ್ ಅಂದರೆ ಅಗ್ನಿ ಮೂಲೆ ಬರುತ್ತಲ್ಲ, ಅಗ್ನಿ ಮೂಲೆಯಲ್ಲಿ ಈ ರೀತಿಯಾದ ಒಂದು ಬಾಕ್ಸ್ ಅಂದರೆ ಸ್ಟೀಲ್ ಬಾಕ್ಸನ್ನೇ ಇಡಬೇಕಾಗತ್ತೆ. ಇಟ್ಟು ನೀವು ಕೂಡ ಪ್ರತಿ ದಿನವೂ ನೀವು 19 ರೂಪಾಯಿಗಳನ್ನು ಹಾಕಬೇಕು. ಗಂಡು ಮಕ್ಕಳು ನಾರ್ತ್ ಈಸ್ಟ್ ಕಾರ್ನರು, ಹೆಣ್ಮಕ್ಳು ಸೌತ್ ಈಸ್ಟ್ ಕಾರ್ನರು. ಇಬ್ಬರೂ ಮನೇಲಿ ಗಂಡಸರು ಅಂದರೆ ಈಗ ಗಂಡ ಹೆಂಡತಿ ಆಗಲಿ ಅಥವಾ ಅಪ್ಪ ಮಗಳಾಗಲಿ ಈ ರೀತಿಯಾಗಿ ಮನೇಲಿ ಯಾರಿರ್ತಾರೆ ನೋಡಿ, ಅವರು ಈ ರೀತಿಯಾಗಿ ಮನೆ ಹೆಣ್ಮಕ್ಳು ಅಗ್ನಿ ಮೂಲೆಯಲ್ಲಿ, ಮನೆ ಗಂಡು ಮಕ್ಕಳು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಈ ರೀತಿಯಾಗಿ ಒಂದು ಸ್ಟೀಲ್ ಬಾಕ್ಸ್ ಉಂಡಿಯನ್ನು ಇಟ್ಟು ಅದರಲ್ಲಿ ಪ್ರತಿದಿನವೂ ನೀವು 19 ರೂಪಾಯಿನ ಈ ಮಾತನ್ನು ಹೇಳ್ಕೊಂಡು ನೀವು 19 ರೂಪಾಯಿಯನ್ನು ಹಾಕಿ ಕೆಲ್ಸಕ್ಕೆ ಕೊಡಬೇಕಾಗತ್ತೆ. ಇನ್ನು ಮನೇಲಿರೋ ಹೆಣ್ಮಕ್ಳು ಯಾವ ಟೈಮಲ್ಲಾದರೂ ಹಾಕಿ, ಬೆಳಗ್ಗೆಯಿಂದ ರಾತ್ರಿ ತನಕ 19ನೇ ತಾರೀಕೆ ಹಾಕ್ಬೇಕಾ, ಶುರು ಮಾಡಬೇಕು. ಅಂದರೆ ನಾಳೆನೇ ಶುರು ಮಾಡಬೇಕು. ನಾಳೆ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮಂತ್ 19th ಶುರು ಮಾಡಿ. ನಂತರ ಏನು ಮಾಡಬೇಕು, ಈ ಅಮೌಂಟನ್ನು ನೀವು ಪ್ರತಿದಿನ ಹಾಕ್ತಾ ಇದ್ರ ಅಮೌಂಟನ್ನು ಏನು ಮಾಡಬೇಕು ಅನ್ನೋದಾದರೆ, ಮಕ್ಕಳಾದರೆ ಗಂಡಸರು ಇರುವಂಥ ಅಂದರೆ ತಂದೆ ಸಮಾನ ಅಜ್ಜನ ಸಮಾನ ಇರುವಂಥ ಅಜ್ಜರು ಅಲ್ಲಿರ್ತಾರೆ, ವಯಸ್ಸಾಗಿರುವಂಥವ್ರು ಇರ್ತಾರೆ. ವೃದ್ಧಾಶ್ರಮಕ್ಕೆ ನೀವು ಕೊಟ್ಟು ಅವರು ಊಟಕ್ಕಾಗಲಿ ಅಥವಾ ಅವ್ರ ಬಟ್ಟೆಗೆ ಕೊಟ್ಟು ನೀವು ಅಲ್ಲಿ ಬರೆಸ್ಬಿಟ್ಟು ಬರಬೇಕಾಗತ್ತೆ. ಇದರಿಂದ ನಿಮಗೆ ಬರಬೇಕಾದಂಥ ಹಣ ಆಗಲಿ, ಉಳಿಯುವಂಥ ಹಣ ಆಗಲಿ, ನಿಮ್ಮ ಮನೇಲಿ ಎಷ್ಟು, ನಿಮ್ಮ ಮನೆಗೆ ಎಷ್ಟು ಇಂಪ್ರೂವ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು 3-3 ತಿಂಗಳಿಗೆ ಒಂದು ಸರಿ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೆಣ್ಣು ಮಕ್ಕಳು ಕೂಟಿಟ್ಟಿರ್ತೀರಲ್ಲ, ಆ ಉಂಡಿಯಲ್ಲಿ ಪ್ರತಿದಿನ ನೀವು 19 ರೂಪಾಯಿ ಹಾಕಿರ್ತೀರಲ್ಲ, ಆ ಅಮೌಂಟನ್ನು ನೀವು ತೊಗೊಂಡೋಗಿ ನಿಮ್ಮ ತಾಯಿ ಸಮಾನ ಅಜ್ಜಿ ಸಮಾನ ಇರುವಂಥವ್ರಿಗೆ, ಇದಕ್ಕೂ ವೃದ್ಧಾಶ್ರಮಗಳಿರುತ್ತೆ, ಅಲ್ಲಿ ಹೋಗಿ ನೀವು ಅವರಿಗೆ ಊಟಕ್ಕೆ ಅಥವಾ ಬಟ್ಟೆಗೆ ನೀವು ಅಲ್ಲಿ ತೊಗೊಂಡೋಗಿ ಆ ದುಡ್ಡನ್ನು ಕೊಟ್ಟು ನೀವು ಅವರಿಗೆ ಅಂದರೆ ನೀವು ಆ ಹೆಸರನ್ನು ಬರೆಸ್ಬಿಟ್ಟು ಬರಬೇಕು. ನಾನು ಈ ಥರ ಅಮೌಂಟ್ ಕೊಡ್ತಾ ಇದ್ದೀನಿ ಅಂತ ಹೆಸರು ಬರೆಸ್ಬಿಟ್ಟು ನೀವು ಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ನೋಡಿ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀರ, ಬರ್ತಾನೇ ಇರಲ್ಲ. ಈ ರೀತಿಯಾಗಿ ಕೊಟ್ಟು ಬನ್ನಿ, ಖಂಡಿತ ಅಮೌಂಟ್ ಬರುತ್ತೆ. ನೀವು ಈ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಅಥವಾ ಸೌತ್ ಈಸ್ಟ್ ಕಾರ್ನರಲ್ಲಿ ಇಟ್ಟು ನೀವು ಮನೆಯ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ನೀವು ಇಷ್ಟು ದಿನ ನಾನು ಏನೋ ಎಷ್ಟೆಲ್ಲ ದುಡಿದ್ರು ನನಗೇನೇ ಕಷ್ಟಪಟ್ಟರು ನನಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ರು. ಅಥವಾ ನಾನು ಯಾರಿಗೋ ಅಮೌಂಟ್ ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅಂತಲೂ ಹೇಳ್ತಾಯಿದ್ರು. ಅಂಥವರೆಲ್ಲರೂ ಈ ಉಪಾಯವನ್ನು ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ ಸ್ನೇಹಿತರೆ. ಪ್ರತಿದಿನ ನಾವು ಏನೇನಕ್ಕೂ ಖರ್ಚು ಮಾಡ್ತೀರಿ, 19 ರೂಪಾಯಿ ತೊಗೊಂಡೋಗಿ ನಾವು ಅವರಿಗೆ ವೃದ್ಧಾಶ್ರಮಕ್ಕೆ ಕೊಡೋದ್ರಿಂದ ಅವರ ಆಶೀರ್ವಾದ ಇರುತ್ತಲ್ಲ, ಅದರಿಂದ ಎಲ್ಲವೂ ಚೇಂಜ್ ಆಗುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಹಣ ನಮ್ಮ ಹತ್ರ ಬಂದು ಸೇರುತ್ತೆ. ನಮ್ಮ ಮನೆಯಲ್ಲಿ ಕೋಟಿಗಟ್ಟಲೆ ಬಂದು ನಮ್ಮ ಮನೆ ಸೇರುತ್ತೆ ಸ್ನೇಹಿತರೆ. ನಾನು ಬ್ಯಾಚುಲರ್ ಇದ್ದೀನಿ, ಒಬ್ಬನೇ ಇದ್ದೀನಿ ರೂಮಲ್ಲಿ, ಈ ರೀತಿಯಾಗಿ ಮಾಡಿಕೊಡ್ಬೋದಾ? ಖಂಡಿತ ಕೊಡ್ಬೋದು. ನಿಮಗೆ 19 ರೂಪಾಯಿನೇ ಹಾಕಬೇಕು ಸ್ನೇಹಿತರೆ, ಕಡಿಮೆನೂ ಹಾಕೋಂಗಿಲ್ಲ, ಜಾಸ್ತಿನೂ ಹಾಕೋಂಗಿಲ್ಲ. ಅದರಲ್ಲಿ ಒಂದು ನೋಟ್ ಇರಬೇಕು, ಹಾಗೆಯೇ ಚಿಲ್ಲರೆ ಕಾಸು ಇರಬೇಕು. ಈ ರೀತಿಯಾಗಿ ನೋಡಿಕೊಂಡು ನೀವು 19 ರೂಪಾಯಿನ ಪ್ರತಿದಿನವೂ ನೀವು ಈ ಮಾತನ್ನು ಹೇಳ್ಕೊಂಡು ಹಾಕಬೇಕಾಗತ್ತೆ. ನನಗೆ ಹೆಚ್ಚು ಹೆಚ್ಚು ಹಣ ಬರಬೇಕು, ನನ್ನ ಖರ್ಚು ಕಡಿಮೆ ಆಗಬೇಕು, ನನಗೆ ಬರಬೇಕಾದ ಹಣ ಬರಬೇಕು ಅಂತ ಈ ಮೂರು ಮಾತುಗಳನ್ನು ಹೇಳಿಕೊಂಡು ನೀವು ಆ ಉಂಡಿಯಲ್ಲಿ ಹಾಕಿ ಹೊರಡಬೇಕಾಗತ್ತೆ. ಮನೆಯಿಂದ ಆಚೆ ಹೋಗೋ ಟೈಮಲ್ಲಿ ನೀವು ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ ಅಂದ್ಕೊಳ್ಳಿ, ಆಗ ಆ ಟೈಮಲ್ಲಿ ಇದಕ್ಕೆ 19 ರೂಪಾಯಿನ ಹಾಕಿ ಈ ಮಾತನ್ನು ಹೇಳ್ಬಿಟ್ಟು ಹೋಗ್ಬೇಕಾಗತ್ತೆ. ಇನ್ನು ಅಂಗಡಿಗೆ ಹೋಗ್ತಾ ಇರ್ತೀರಾ ಅಥವಾ ಬಿಸ್ನೆಸ್ಗೆ ಹೋಗ್ತಾ ಇರ್ತೀರಾ, ಎಲ್ಲರೂ ಈ ಕೆಲಸವನ್ನು ಮಾಡ್ಬೋದು. ಹೆಣ್ಮಕ್ಳು ಅಷ್ಟೇ, ನೀವು ಈ ರೀತಿಯಾದ ಒಂದು ಸ್ಟೀಲ್ ಬಾಕ್ಸನ್ನೇ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ ಆಗಲಿ ಅಥವಾ ಮಣ್ಣಿಂದಾಗಲಿ ಇಡೋಕ್ಕೆ ಹೋಗ್ಬಿಡಿ. ನೀವು ಅಷ್ಟೇ ಒಬ್ಬರೇ ಇದ್ದರೂ ಪರವಾಗಿಲ್ಲ, ಆಗ್ನೇಯ ಮೂಲೆ ಅಂದರೆ ಅಗ್ನಿ ಮೂಲೆ ಸ್ಟವ್ ಇಡ್ತೀರಲ್ಲ, ಆ ಜಾಗದಲ್ಲಿ ಇಟ್ಟು ಪ್ರತಿದಿನವೂ ನೀವು ಕೂಡ ಈ ಮಾತನ್ನು ಹೇಳಿ ನೀವು ಪ್ರತಿದಿನವೂ ಹಾಕಿ, ಅಂದರೆ ನಾಳೆ ದಿನ ಶುರು ಮಾಡಬೇಕಾಗತ್ತೆ ಸ್ನೇಹಿತರೆ. ಇದರಿಂದ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ ಈ ರಿಸಲ್ಟು ಅಷ್ಟು. ಯಾಕೆಂದರೆ ನಾವು ಎಷ್ಟು ಕೊಡ್ತಿರೋ ನಮಗೆ ಡಬಲ್ ತ್ರಿಬಲ್ ಆಗಿ 1000 ಪಟ್ಟು ಹೆಚ್ಚು ಹೆಚ್ಚು ಬರುತ್ತೆ. ನಾವು ಹೆಚ್ಚು ದಾನ ಮಾಡಿದಷ್ಟು ಅದರ 1000 ಪಟ್ಟು ನಮಗೆ ವಾಪಸ್ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ದಾನ ಮಾಡಬೇಕು. ಅದರಲ್ಲೂ ನಾವು ಈ ರೀತಿಯಾದ 19 ರೂಪಾಯಿ ಅನ್ನೋದಿದೆಯಲ್ಲ, ಅದರಲ್ಲೂ 19ನೇ ತಾರೀಕು 19 ರೂಪಾಯಿ ನಾವು ಶುರು ಮಾಡೋದ್ರಿಂದ ಖಂಡಿತ ನಿಮಗೆ ನೀವು ಏನು ದುಡಿತೀರಾ ಹಣ ಕೈಯಲ್ಲಿ ನಿಲ್ಲೋದಾಗಲಿ, ಮನೇಲಿ ಇಷ್ಟು ದಿನ ನಾನು ಏನೇ ದುಡಿದ್ರೂ ಮನೇಲಿ 1 ರೂಪಾಯಿ ನಿಲ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಒಂದು 3 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ, ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಯಾರೆಲ್ಲ ನಾನು ದುಡಿತಾ ಇದ್ರು 1 ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ, ಅಂಥವ್ರಾಗಲಿ, ಅದು ನಾನು ಸ್ಯಾಲ್ರಿ ತಂದ ತಕ್ಷಣ ಖರ್ಚಾಗ್ಬಿಡುತ್ತೆ, 1 ರೂಪಾಯಿ ಮನೇಲಿ ಇಡೋಕ್ಕಾಗ್ತಾ ಇಲ್ಲ ಅನ್ನೋರು ಮಾಡ್ಕೊಬೋದು. ಹಾಗೆಯೇ ಹೆಣ್ಮಕ್ಳು ಕೂಡ ನೀವು ಕೂಡ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನೀವು ದುಡಿದಂಥ ಹಣ ಅಥವಾ ಅಟ್ಲೀಸ್ಟ್ ನಿಮಗೆ ತೊಗೊಂಬಂದು ಆ ಗಂಡಸರು ನಿಮ್ಮ ಕೈಗೆ ಕೊಡ್ತಾರಲ್ವ ಸಂಬಳ ತೊಗೊಂಬಂದು, ಆ ಹಣ ಉಳಿತಾಯ ಮಾಡೋದಕ್ಕೆ ನಿಮಗೂ ಆ ಶಕ್ತಿ ಬರುತ್ತೆ. ನಾವು ಎಷ್ಟು ದಾನ ಮಾಡ್ತಿರೋ 1000 ಪಟ್ಟು ಲಕ್ಷ ಪಟ್ಟು ನಮಗೆ ವಾಪಸ್ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿಯಾದ ವೃದ್ಧಾಶ್ರಮಗಳಿಗೆ ಈ ರೀತಿಯಾಗಿ ಅದರಲ್ಲೂ 19ನೇ ತಾರೀಕು 19 ರೂಪಾಯಿ ದಾನ ಕೊಡೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ಇದರ 100% ಇದರಲ್ಲಿ ರಿಸಲ್ಟ್ ಇದೆ ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.